Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನೋಡ್ತಾ ಫ್ರೆಂಡ್ಸ್, ನಾನು ಹೂವಿನ ಸಸಿ ನೆಟ್ಟಿರೋ ಗದ್ದೆಗೆ ಬಂದವನಿ. ಏನಕ್ಕಪ್ಪ ಅಂದರೆ ನಾನು ಈ ಹೂವಿನ ಸಸಿ ಈ ಟೈಮಲ್ಲಿ ಇದು ಕೊರೆ ಟೈಮು, ಫುಲ್ ಕೊರೆ ಬೀಳೋ ಕಾಲ. ಈ ಟೈಮಲ್ಲಿ ಯಾವ ರೀತಿ ಹೂವಿನ ಗಿಡ ಹೂವಿನ ಸಸಿ ನೆಡಬೇಕು ಮತ್ತು ಯಾವ ರೀತಿ ಬರ್ತದೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ನೋಡಿ ಅಂತ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡ್ತಾ ಫ್ರೆಂಡ್ಸ್, ಇಲ್ಲಿ ಅಲೆ ಬಂದವೆ, ನೋಡ್ತಾ ಇರ್ಬೋದು. ಇಲ್ಲಿ ನಾವು ಹೂವಿನ ಸಸಿ ನೆಟ್ಟವೆ, ನೆಟ್ಟಿ ಇಲ್ಲಾಂದ್ರೆ ಒಂದು ವಾರ ಆಗೈತೆ, ಎಲ್ಲ ಅಲೆ ಚೆನ್ನಾಗಿ ಚಿಗುರುತೈತೆ. ಆಮೇಲೆ ಏನಪ್ಪ ಅಂದರೆ ನಾವು ಫಸ್ಟ್ ಇದು ಏನಪ್ಪ ಅಂದರೆ ಅಲೆ ಕುಡಿ ಗಿಂಟವಿ. ಏನಕ್ಕಪ್ಪ ಅಂದರೆ ಈಗ ಅದು ಕುಡಿ ಗಿಂಟಿಲ್ಲ ಅಂದರೆ ಒಂಥರ ಕಡ್ಡಿ ಹಂಗೆ ಬೆಳೀತೆ. ಅದೇ ಕುಡಿ ಗಿಟ್ಟಿದ್ರೆ ಆ ಕಡೆ ಈ ಕಡೆ ಕೆಲೆ ಕಡ್ದು ಚೆನ್ನಾಗಿ ಬರುತ್ತೆ ಅಂತ ಗಿಡ ಅಂದ್ಕೊಂಡು ಕುಡಿ ಗಿಂಟವಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಏನಪ್ಪ ಅಂದರೆ ನೆಡ್ಬೇಕಾದ್ರೆ ನಾನು ಏನಪ್ಪ ಹೇಳೋದು ಅಂದರೆ ಸಂಜೆ ಟೈಮ್ ನೆಡಿ. ಏನಕ್ಕಪ್ಪ ಅಂದರೆ ಬೆಳಿಗ್ಗೆ ಕೊರೆ ಕುಡ್ದಾಗ ಬೇಗ ನಿಂತ್ಕೊಳ್ಳೋಂಥ ಸಸಿಗಳು ಬೇಗ ಚೆನ್ನಾಗಿ ಬಿಸಿಲಲ್ಲಿ ಒಣಗ್ದೇ ನಿಂತ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅದರಿಂದ ನೀರು ಬಿಟ್ಬಿಟ್ಟು ಬೆಳಗ್ಗೆ ಟೈಮ್ ಬೆಳಗ್ಗೆ ಟೈಮಲ್ಲ ಸಂಜೆ ಟೈಮ್ ನೆಟ್ಟರೆ ಅನುಕೂಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದೊಂದು. ಮತ್ತು ಏನಪ್ಪ ಅಂದರೆ ಈ ಟೈಮಲ್ಲಿ ನಾವು ಎಷ್ಟು ಹತ್ರಕ್ಕೆ ನೆಡ್ತೀವೋ ಅಷ್ಟು ಹತ್ರಕ್ಕೆ ನೆಡಬೇಕು ಸಸಿಗಳ. ಏನಕ್ಕಪ್ಪ ಅಂದರೆ ಈ ಕೊರೆ ಬೀಳೋದ್ರಿಂದ ಗಿಡ ಚೆನ್ನಾಗಿ ಬರೋಲ್ಲ. ಅಂದರೆ ಸ್ವಲ್ಪ ಈಗ ನೋಡ್ತಾ ಇರ್ಬೋದು ನೀವು, ಈಗ ಐದು ಸಾವಿರ ಈಗ ಈ ಜಮೀನಿಗೆ ಇದು ಎಷ್ಟು ಮೂರು ಸಾವಿರ ಸಸಿ ಹಿಡ್ದೈತೆ. ಅದೇ ಅದೇ ನಾವು ದೀಪಾವಳಿ ಆಗ ಆ ಟೈಮ್ ಬರೋಕೆ ನೆಡ್ಬೇಕಾದ್ರೆ ಏನಪ್ಪ ಅಂದರೆ ಇದಕ್ಕೆ ಒಂದು ಸಾವಿರ ಸಸಿ, ಒಂದುವರೆ ಸಾವಿರ ಸಸಿಲಿ ಹಂಗೆ ಮುಡ ಮುಗ್ದೋಗೋದು. ಈಗ ಡಬ್ಬಲ್ ಜಾಸ್ತಿ ನೆಡಬೇಕು. ಏನಕ್ಕಪ್ಪ ಅಂದರೆ ಗಿಡ ಅದು ಜಾಸ್ತಿ ಬರೋಲ್ಲ. ಎಲ್ಲೋ ಜಾಸ್ತಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಫುಲ್ ವೀಡಿಯೋ ನಿಮಗೆ ನಾನು ಮುಂದಿನ ದಿನಗಳಲ್ಲಿ ಅದು ಗಿಡ ಬಂದಾಗ ಇರ್ಬೋದು, ಹೂವು ಬಂದಾಗ ಆಗಿರ್ಬೋದು, ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ಏನಪ್ಪ ಅಂದರೆ ಹೇ ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಐತೆ ಗದ್ದೆ ಅಂತ. ಅದಕ್ಕೆ ಈಗ ನಾವು ಜಾಸ್ತಿ ಹತ್ರಕ್ಕೆ ಏನಪ್ಪ ನೆಡೋದು ಅಂದರೆ ಕೊರೆ ಟೈಮು ಗಿಡ ಚೆನ್ನಾಗಿ ಬರೋಲ್ಲ ಈ ಟೈಮಲ್ಲಿ. ಅಂದರೆ ಚೆನ್ನಾಗಿ ಬರೋಲ್ಲ, ಚೆನ್ನಾಗಿ ಬರುತ್ತೆ, ಜಾಸ್ತಿ ಬೆಳೆಯಲ್ಲ, ಜಾಸ್ತಿ ಇದು ಬರೋಲ್ಲ ಅಂತಲೇ ಹೇಳ್ಬೋದು. ಆಮೇಲೆ ನಮಗೇನು ಸಜೆಷನ್ ಜಾ ಕೊಡೋದೇನಪ್ಪ ಅಂದರೆ ಈ ಟೈಮಲ್ಲಿ ಜಾಸ್ತಿ ಹೂವಿನ ಗಿಡ ಬೆಳೀತಾರೆ, ಬೆಳೆಯಲ್ಲ ಅಂತ ಹೇಳಲ್ಲ. ಐವತ್ತು ಸಾವಿರ ಲಕ್ಷ ಆ ರೀತಿಯೆಲ್ಲ ಬೆಳೀತಾರೆ. ಅವ್ರು ಎಷ್ಟೇ ಬೆಳೆದ್ರು ಹೆಚ್ಚಿನಾಗಿ ಹೂವು ಬೆಳೆಯೋಕೆ ಹೂವು ಕುಯ್ಯೋಕ್ಕಾಗಲ್ಲ. ಏನಕ್ಕಪ್ಪ ಅಂದರೆ ಅದು ಗಿಡ ಜಾಸ್ತಿ ಬರೋಲ್ಲ, ಹೂವು ಕಡಿಮೆ. ಒಂದು ಸಾಲಲ್ಲಿ ಈ ಮೊದಲೆಲ್ಲ ಒಂದೊಂದು ಚೀಲ ಕುಯ್ ಹೂವು ಕುಯ್ತಿದ್ರು. ಈಗ ಒಂದು ಎರಡು ಬಕೆಟು, ಮೂರು ಬಕೆಟ್, ನಾಲ್ಕು ಬಕೆಟು ಬಕೆಟು ಆ ರೀತಿ ಹೂವು ಕುಯ್ತಾರೆ. ಆದ್ದರಿಂದ ಹೆಚ್ಚಿನದಾಗಿ ಹೂವು ಬರೋಲ್ಲ. ಆದ್ದರಿಂದ ಈ ಟೈಮಲ್ಲಿ ಎಷ್ಟೇ ಸಸಿ ನೆಟ್ಟರೂ ರೈಟ್ ಇದ್ದೇ ಇರುತ್ತೆ ಅಂತ ಅನ್ಕೋತಾರೆ. ನೋಡೋದೆ ಈ ಸತಿ ಯಾವ ರೀತಿ ಆಯ್ತದೆ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಫ್ರೆಂಡ್ಸ್, ಸಸಿಗಳು ಯಾವ ರೀತಿ ಐತೆ ಅಂತ. ಪೂರ್ಣಿಮಾ ಸಸಿ, ಸೆಂಟಿಮೀಟ್ರ್ ಏನಿಲ್ಲ. ಈ ಪೂರ್ಣಿಮಾ ಏನಪ್ಪ ಅಂದರೆ ನೋಡಿ ಇಲ್ಲಿ ಮರಗಳೆಲ್ಲ ಐತೆ ನಳ್ಳು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಅವು ಇಂಥ ಈ ಟೈಮು ಕೊರೆನೂ ಜಾಸ್ತಿ ಬೀಳುತ್ತೆ ಮತ್ತು ಬಿಸಿಲೂ ಜಾಸ್ತಿ ಹೊಡೆಯುತ್ತೆ ಬೇಸಿಗೆ ಟೈಮು. ಆದ್ದರಿಂದ ಈ ಮರಗಳು ಈ ರೀತಿ ಜಾಗ ಇರ್ದ ಇದ್ದಾಗ ಈ ಟೈಮಲ್ಲಿ ಹೂವಿನ ಸಸಿ ನೆಟ್ಟರೆ ಅನುಕೂಲ. ಏನು ಹೂವಿನ ಗಿಡ ಸುಮಾರಾಗಿ ಬರುತ್ತೆ. ಅದೇ ಮಳೆಗಾಲ್ದಲ್ಲಿ ನೆಟ್ಟಾಗ ಅದು ಮಳೆ ಹುಯ್ದಾಗ ಜಿಂಕಾಗಿರ್ಬೋದು, ಸೀದಾಗಿರ್ಬೋದು, ಆ ರೀತಿ ಎಲ್ಲ ಗಿಡ ಹೋಗುತ್ತೆ. ಮತ್ತು ಗಿಡ ಬಂದು ಹೂ ಚೆನ್ನಾಗಿ ಬರೋಲ್ಲ, ಆ ರೀತಿ ಆಗುತ್ತೆ. ಆದ್ದರಿಂದ ಇಂಥ ಟೈಮಲ್ಲಿ ನೀವು ಮರಗಳಿರೋ ಟೈಮಲ್ಲಿ ಮರಗಳ ಅವಲ್ಲ ಅಲ್ಲಿ ಇಂಥ ಟೈಮಲ್ಲಿ ಹೂವು ಸಸಿ ನೆಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಂತ ನೋಡ್ತಾ ಫ್ರೆಂಡ್ಸ್ ಯಾವ ರೀತಿ ಐತೆ ಅಂತ. ಎಲ್ಲ ಗಿಡದ್ದು ಕುಡಿಗಿಂಟವೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಶಾ ನಾನು ಮುಂದಿನ ದಿನಗಳು ಯಾವ ರೀತಿ ಹೂ ಬರುತ್ತೆ ಮತ್ತು ಯಾವ ರೀತಿ ಇದಾಗೈತೆ, ಗಿಡ ಚೆನ್ನಾಗೈತಾ ಇಲ್ಲ ಹೊಂಟೋಗೈತಾ, ಪೂರ್ತಿ ಅಪ್ಡೇಟ್ ನಮ್ಮದು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತೀನಿ. ಅನ್ನಲಿಗೂ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮಾಡಿ ಮಾಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ ಫ್ರೆಂಡ್ಸ್.